ಪ್ರಿಯ ವಿದ್ಯಾರ್ಥಿಗಳೇ, ಇದು 2024-25ನೇ ಸಾಲಿನ SSLC ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 4. 26ನೇ ಪ್ರಶ್ನೆ, ಒಂದು ತ್ರಿಭುಜದ ಪಾದವು ಅದರ ಎತ್ತರದ ಎರಡರಷ್ಟಕ್ಕಿಂತ 4 cm ಹೆಚ್ಚಾಗಿದೆ. ತ್ರಿಭುಜದ ವಿಸ್ತೀರ್ಣವು 48 cm square ಆದರೆ ಆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಯಾವುದು ಯಾವುದನ್ನು ಅವಲಂಬಿಸಿದೆ ಅನ್ನೋದು ನೋಡಬೇಕು. ಪಾದವು ಎತ್ತರವನ್ನು ಅವಲಂಬಿಸಿದೆ, ಅದಕ್ಕೆ ನಾವು ಎತ್ತರವನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಎತ್ತರದ ಚಿಹ್ನೆ ಯಾವುದು? ಹೆಚ್ಚು. ಹೆಚ್ ಈಕ್ವಲ್ಸ್ ಎತ್ತರ, ಹೆಚ್ ಈಕ್ವಲ್ಸ್ ಎಕ್ಸ್ ಇರಲಿ ಅಂತ. ಪಾದ ಅಂದರೆ ಬಿ, ಬೇಸ್ ಅಂತ ಹೇಳ್ತೀವಿ, ಬಿ. ಅದು ಎತ್ತರದ ಎರಡರಷ್ಟಕ್ಕಿಂತ ಅಂದರೆ 2x ಆಗುತ್ತೆ. ಅದಕ್ಕಿಂತ ಎಷ್ಟು ಹೆಚ್ಚಾಗಿದೆ? 4 ಹೆಚ್ಚಾಗಿದೆ. ಮತ್ತು ತ್ರಿಭುಜದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ವಿಸ್ತೀರ್ಣ ಅಂತಂದರೆ ಅರ್ಧ ಇಂಟು ಪಾದ ಇಂಟು ಎತ್ತರ, ಹಾಫ್ ಇಂಟು ಬಿ ಇಂಟು H ಅಂದರೆ ಹಾಫ್ ಇಂಟು ಎಕ್ಸ್ ಇಂಟು 2x plus 4 ಆಗುತ್ತೆ. ನಾವು ಈ ಸಮೀಕರಣವನ್ನು ವರ್ಗ ಸಮೀಕರಣದ ರೂಪಕ್ಕೆ ತಂದು, ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ತಂದು ಇದನ್ನು ಬಿಡಿಸಬೇಕಾಗಿದೆ. ಪಾದವು ಎತ್ತರವನ್ನು ಅವಲಂಬಿಸಿರೋದ್ರಿಂದ ಎತ್ತರವನ್ನು ಹೆಚ್ಚು ತಗೊಳ್ಳೋಣ, ಹೆಚ್ಚನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಬರ್ಕೊಳ್ಳಿ, ತ್ರಿಭುಜದ ಎತ್ತರ ಈಕ್ವಲ್ಸ್ ಹೆಚ್ ಈಕ್ವಲ್ಸ್ ಎಕ್ಸ್ ಇರಲಿ ಅಂತ ಇಟ್ಕೊಳ್ಳೋಣ. ಎಕ್ಸ್ ಇರಲಿ. ಆಗ ಪಾದ ಈಕ್ವಲ್ಸ್ ಬಿ ಈಕ್ವಲ್ಸ್ ಏನಾಗಿದೆ? ಎತ್ತರದ ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಎರಡರಷ್ಟು ಅಂತಂದರೆ 2x ಆಗುತ್ತೆ. ಅದಕ್ಕಿಂತ 4 ಅಂತ ಹೆಚ್ಚು ಅಂತಂದರೆ ಪ್ಲಸ್ 4 ಹಾಕ್ಬೇಕು ನಾವು. ಅವಾಗ ಎತ್ತರ ಏನಾಗುತ್ತೆ? ಪಾದ ಏನಾಗುತ್ತೆ? 2x plus 4 ಆಗುತ್ತೆ. 2x plus 4 ಅಂದರೆ ಎತ್ತರದ ಎರಡರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಈಗ ನಾವು ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರೆ. ವಿಸ್ತೀರ್ಣ ಎಷ್ಟು? 48 ಇದೆ. 48 cm square ಇದೆ. ಅದಕ್ಕೆ ನಾವೇನು ಮಾಡೋಣ, ಫಸ್ಟು ತ್ರಿಭುಜದ ವಿಸ್ತೀರ್ಣದ ಸೂತ್ರ ಹಾಕೋಣ. ತ್ರಿಭುಜದ ವಿಸ್ತೀರ್ಣ ಈಕ್ವಲ್ಸ್ ಟು ಸೂತ್ರ ಏನು? ಅರ್ಧ ಇಂಟು ಪಾದ ಇಂಟು ಎತ್ತರ, half into B into H. ಅರ್ಧ ಇಂಟು ಪಾದ ಇಂಟು ಎತ್ತರ, ಪಾದ ಬಿ ಎತ್ತರ ಎಚ್. ಅಥವಾ ನೀವು ಬಿ ಎಚ್ ಬರೆಯೋ ಬದಲು ಪಾದ ಇಂಟು ಎತ್ತರ ಕೂಡ ಬರೀಬೋದು. ಈಕ್ವಲ್ಸ್ ಏನಾಗುತ್ತೆ? 48 ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ಳೋಣ. ಇಲ್ಲಿ ಬಿನ ಬೆಲೆ ಮತ್ತು ಹೆಚ್ನ ಬೆಲೆಯನ್ನು ನಾವು ಏನು ತೊಗೊಂಡಿದ್ದೀವಿ ಅದನ್ನು ಫಸ್ಟ್ ಹಾಕೋಣ. ನಮಗೆ ಎಕ್ಸ್ ಅಂತ ಇಟ್ಕೊಂಡಿದ್ದೀವಿ, ಯಾಕಂದರೆ ನಾವು ಅದನ್ನು ಕಂಡುಹಿಡಿಬೇಕಾಗಿದೆ, ಅದಕ್ಕೆ ನಾವು ಎಕ್ಸ್ ಅಂತ ಇಟ್ಕೊಂಡಿದ್ದೀವಿ. ಈಗ ಬರೆಯೋಣ ಅರ್ಧ ಇಂಟು ಬಿ. ಬಿ ಅಂದರೆ ಪಾದವನ್ನು ನಾವು ಏನಂತ ತೊಗೊಂಡಿದ್ದೀವಿ ಇಲ್ಲಿ, ಏನಾಗುತ್ತೆ? ಎತ್ತರವನ್ನು ಎಕ್ಸ್ ಅಂತ ಇಟ್ಕೊಂಡಾಗ ಪಾದ 2x plus ಆಗುತ್ತೆ. ಅದಕ್ಕೆ ಇದನ್ನು ಹೆಂಗೆ ಬರೆಯೋಣ ನಾವು? ಹಾಫ್ ಇಂಟು 2x plus 4 into X ಅಂತ ಹಾಕೋಣ. ಇಲ್ಲ ಬರೀ ಎಕ್ಸ್ ಹಾಕಿದರೂ ಕೂಡ ಅದು ಇಂಟು ಆಗುತ್ತೆ. ಈಕ್ವಲ್ಸ್ ಎಷ್ಟಾಯಿತು? 48 ಆಯಿತು. ಈಗ ನಾವಿಲ್ಲಿ ಸುಲಭ ಮಾಡ್ಕೊಳ್ಳೋದಕ್ಕೆ ಏನು ಮಾಡೋಣ, 2x ಮತ್ತು 4ರಲ್ಲಿ 2 ಸಾಮಾನ್ಯ ಇದೆ, ಅದನ್ನು ಹೊರಗೆ ತೆಗೆಯೋಣ. ಅರ್ಧ ಇಂಟು ಅರ್ಧ ಇಂಟು ಏನು ಹಾಕೋಣ, 2 ಸಾಮಾನ್ಯ ತೆಗೆದು ಹಾಕೋಣ. ಆಮೇಲೆ ಇನ್ನೇನು ಬಂತು? ಎಕ್ಸ್ ಬರುತ್ತೆ. ಮೊದಲನೇ ಪದ, ಮೊದಲನೇ ಟರ್ಮ್ ಏನಾಗುತ್ತೆ? ಎಕ್ಸ್ ಆಗುತ್ತೆ. ಯಾಕಂದರೆ 2 ಇಂಟು ಎಕ್ಸ್ 2x ಆಗಿರೋದ್ರಿಂದ 2 ಹೊರಗಡೆ ತೆಗೆದಾಗ ಮೊದಲನೇ ಪದ ಎಕ್ಸ್ ಉಳ್ಕೊಳ್ಳುತ್ತೆ. ಪ್ಲಸ್ 2 ಎಷ್ಟಲೇ 4, 2 ಎರಡಲೇ 4, ಅದಕ್ಕೆ ಇಲ್ಲಿ ಎಷ್ಟು ಬರುತ್ತೆ? 2 ಬರುತ್ತೆ. ಇಲ್ಲಿ 2x into X 2x ಮತ್ತು 2 ಇಂಟು 2 4, ಅಂದರೆ 2 ಹೊರಗಡೆ ತೆಗೆದಾಗ ಬ್ರ್ಯಾಕೆಟ್ ಒಳಗಡೆ ಏನು ಉಳ್ಕೊಳ್ಳುತ್ತೆ? ಎಕ್ಸ್ ಪ್ಲಸ್ 2 ಉಳ್ಕೊಳ್ಳುತ್ತೆ. ಮತ್ತು ಈ ಎಕ್ಸನ್ನು ಹಾಗೆ ಬರೆಯೋಣ. ಎಕ್ಸ್ ಈಕ್ವಲ್ಸ್ 48 ಆಯಿತು. ಈಗ 2 ಈ 2 ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಇದನ್ನು ಗುಣಿಸೋಣ. ಈಗ ಉಳ್ಕೊಂಡಿರೋದೇನು? ಎಕ್ಸ್ ಪ್ಲಸ್ 2 ಇಂಟು ಎಕ್ಸ್ ಉಳ್ಕೊಂಡಿದೆ, ಅದನ್ನು ಗುಣಿಸೋಣ. ಎಕ್ಸ್ ಇಂಟು ಎಕ್ಸ್ ಏನು? ಎಕ್ಸ್ ಸ್ಕ್ವೇರ್ ಪ್ಲಸ್ 2 into X 2x. 48ನ್ನು ಎಡಭಾಗಕ್ಕೆ ವರ್ಗಾವಣೆ ಮಾಡೋಣ. ಮೈನಸ್ 48 ಆಗುತ್ತೆ, ಈಕ್ವಲ್ಸ್ 0 ಆಯಿತು. ಈಕ್ವಲ್ಸ್ ಏನಾಯಿತು? 0 ಆಯಿತು. ಈಗ ನಾವು ಇದನ್ನು ಮಧ್ಯಪದ ಒಡೆಯೋದರ ಮೂಲಕ 3 ಪದವನ್ನು, 3 ಟರ್ಮನ್ನು 4 ಟರ್ಮ್ ಮಾಡ್ಕೊಳ್ಳೋದ್ರ ಮೂಲಕ ಇದನ್ನು ಬಿಡಿಸ್ಬೇಕಾಗತ್ತೆ. ಈಗ ಇಲ್ಲಿ PQ ಪಿ ಕ್ಯೂ ಈಕ್ವಲ್ಸ್ ಏನಾಯಿತು? ಮೈನಸ್ 48 into X square minus 48 X square ಆಗುತ್ತೆ. ಹಾಗೆ P plus Q, P plus Q ಅಂತಂದರೆ ಮಧ್ಯದ ಪದ 2 ಎಕ್ಸ್ ಇದೆ. ಪಿ ಪ್ಲಸ್ ಕ್ಯೂ 2 ಎಕ್ಸ್ ಇದೆ. ಈಗ ನಾವು 48 ಯಾವ ಮಗ್ಗಿಲಿ ಬರುತ್ತೆ ನೋಡೋಣ. ಇಲ್ಲಿ ಮೈನಸ್ 48 ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಚಿಹ್ನೆ ಬೇರೆ ಬೇರೆ ಬರಬೇಕಾಗತ್ತೆ. ಗುಣಲಬ್ಧ ಮೈನಸ್ ಆದಾಗ ಪ್ಲಸ್ ಮತ್ತು ಮೈನಸ್ ಇರುತ್ತೆ. ದೊಡ್ಡ ಅಪವರ್ತನಕ್ಕೆ ಪ್ಲಸ್ ಚಿಹ್ನೆ ಬರುತ್ತೆ. ಅದಕ್ಕೆ ನಾವು ಮೈನಸ್ 48 ಎಕ್ಸ್ ಸ್ಕ್ವೇರನ್ನು ಒಡೆಯೋಣ. ಯಾವ ಮಗ್ಗಿಯಲ್ಲಿ ಬರುತ್ತೆ? ವ್ಯತ್ಯಾಸ 48, ವ್ಯತ್ಯಾಸ ಎಷ್ಟು ಬರಬೇಕು? 2 ಬರೋ ಹಾಗೇನೆ, ಅಂದರೆ 8 6ಲೆ ಬರುತ್ತೆ. 8 ಮತ್ತು 6. ಇಲ್ಲಿ ಪ್ಲಸ್ ಚಿಹ್ನೆ ಮಧ್ಯದ ಪದಕ್ಕೆ ಇರೋದ್ರಿಂದ ಪ್ಲಸ್ ಇದು 8ಕ್ಕೆ ಪ್ಲಸ್ ಹಾಕಬೇಕು ಮತ್ತು ಮೈನಸ್ 6 ಹಾಕಬೇಕು. ಅಂದರೆ ಪ್ಲಸ್ 8 ಎಕ್ಸ್ ಮೈನಸ್ 6 ಎಕ್ಸ್ ಆಗುತ್ತೆ. ಈಗ ನಾವು ಬರೆಯೋಣ, 3 ಪದವನ್ನು 4 ಪದ ಮಾಡಿ ಬರೆಯೋಣ. ಅಂದರೆ ಏನಾಗುತ್ತೆ ಇದು? ಎಕ್ಸ್ ಸ್ಕ್ವೇರ್ ಪ್ಲಸ್ 8 ಎಕ್ಸ್, ಇಲ್ಲಿ 2 ಎಕ್ಸ್ ಇರೋದು ಏನಾಗಬೇಕು? ಪ್ಲಸ್ 8 ಎಕ್ಸ್ ಮೈನಸ್ 6 ಎಕ್ಸ್ ಆಗಬೇಕು. ಪ್ಲಸ್ 8 ಎಕ್ಸ್ ಮೈನಸ್ 6 ಎಕ್ಸ್ ಮತ್ತು ಮೈನಸ್ 48ನ್ನು ಬರೆಯೋಣ. ಇಲ್ಲಿ 2 ಎಕ್ಸ್ 2 ಪದ ಆಗಿ ಒಡೆದಿದೆ ಮತ್ತು ಮೂರನೇ ಪದ ಇಲ್ಲಿ ನಾಲ್ಕನೇ ಪದ ಆಗಿ ಬಂದಿದೆ. ಮೈನಸ್ 48 ಈಕ್ವಲ್ಸ್ 0 ಆಯಿತು. ಈಗ ಇವೆರಡರಲ್ಲಿ ಸಾಮಾನ್ಯ ತೆಗೆಯೋಣ. ಸಾಮಾನ್ಯ ಏನು? ಎಕ್ಸ್. ಎಕ್ಸ್ ಸಾಮಾನ್ಯ ಹೋದ ಕೂಡಲೇ ಏನು ಬರುತ್ತೆ? ಮೊದಲನೇ ಪದ ಏನಾಗುತ್ತೆ ಇಲ್ಲಿ? ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ ಹೊರಗಡೆ ಇದ್ದಾಗ x into x x square ಆಗುತ್ತೆ. ಇಲ್ಲಿ ಎಕ್ಸ್ ಬರುತ್ತೆ. ಪ್ಲಸ್ ಇಲ್ಲಿ ಏನಾಗುತ್ತೆ? 8 ಅಷ್ಟೇ ಉಳ್ಕೊಳ್ಳುತ್ತೆ, ಯಾಕಂತಂದರೆ ಎಕ್ಸ್ ಹೊರಗಡೆ ಇದೆ. X into 8 8 x, x into 8 8 x ಆಗುತ್ತೆ. ಇಲ್ಲಿ ನಾವು 6 ಮತ್ತು 48 ಎರಡೂ 6ರ ಮಗ್ಗಿಯಲ್ಲಿದೆ. ಅದನ್ನು ಸಾಮಾನ್ಯವಾಗಿ ತೆಗೆಯೋಣ. ಮೈನಸ್ 6, ಇಲ್ಲಿ ಒಳಗಡೆ ಏನು ಬಂತು? ಇಲ್ಲಿ ಎಕ್ಸ್ ಉಳ್ಕೊಳ್ತು, ಎಕ್ಸ್ ಆಯಿತು. ಮೈನಸ್ ಇರೋದ್ರಿಂದ ಇಲ್ಲಿ ಈ ಮೈನಸ್ ಇರೋದ್ರಿಂದ ಈ ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಪ್ಲಸ್ 6 ಎಂಟ್ಲೆ ಈಕ್ವಲ್ಸ್ 0 ಬಂತು, ಈಕ್ವಲ್ಸ್ 0 ಬಂತು. ಈಗ ನಾವಿಲ್ಲಿ ಮೊದಲನೇ ಬ್ರ್ಯಾಕೆಟ್ನಲ್ಲಿ ಎಕ್ಸ್ ಪ್ಲಸ್ 8 ಇದೆ, ಇನ್ನು ಎರಡನೇ ಬ್ರ್ಯಾಕೆಟ್ನಲ್ಲೂ ಕೂಡ ಎಕ್ಸ್ ಪ್ಲಸ್ 8 ಇದೆ. ಎಕ್ಸ್ ಪ್ಲಸ್ 8ನ್ನು ಕಾಮನ್ ಆಗಿ ಸಾಮಾನ್ಯವಾಗಿ ಒಂದು ಬ್ರ್ಯಾಕೆಟ್ನಲ್ಲಿ ಬರೆಯೋಣ, ಎಕ್ಸ್ ಪ್ಲಸ್ 8. ಆಮೇಲೆ ಈ ಬ್ರ್ಯಾಕೆಟಿನ ಪಕ್ಕ ಉಳ್ಕೊಂಡಿರೋದು ಎಕ್ಸ್, ಅದನ್ನು ಬರೆಯೋಣ.
ಮತ್ತು ಈ ಬ್ರ್ಯಾಕೆಟ್ ಹೊರಗಡೆ ಉಳ್ಕೊಂಡಿರೋದು ಮೈನಸ್ ಎಕ್ಸ್, ಅದನ್ನು ಬರೆಯೋಣ. ಈಕ್ವಲ್ಸ್ 0 ಆಯಿತು, ಈಕ್ವಲ್ಸ್ 0. ಈಗ ನಮಗೆ ಎರಡು ಅಪವರ್ತನ ಸಿಕ್ತು, ಎಕ್ಸ್ ಪ್ಲಸ್ 8 ಒಂದು, ಎಕ್ಸ್ ಮೈನಸ್ 6 ಒಂದು. ಎರಡನ್ನು ಕೂಡ ಸೊನ್ನೆಗೆ ಸಮದೂಗಿಸೋಣ, ಸೊನ್ನೆಗೆ ಈಕ್ವಲ್ ಮಾಡೋಣ. ಅವಾಗ ಏನಾಯ್ತು ಇಲ್ಲಿ? ಎಕ್ಸ್ ಪ್ಲಸ್ 8 ಈಕ್ವಲ್ಸ್ 0 ಆಯಿತು. ಇದು ಅಷ್ಟೇ, ಎಕ್ಸ್ ಮೈನಸ್ 6 is equals to, ಅದಕ್ಕೆ ಅಥವಾ ಅಂತ ಬರೆಯೋಣ, ಅಥವಾ ಎಕ್ಸ್ ಮೈನಸ್ 6 ಈಕ್ವಲ್ಸ್ 0 ಆಯಿತು. ಈಗ ನಾವು ಎಕ್ಸ್ ಈಕ್ವಲ್ಸ್ ಮಾಡಬೇಕಾಗಿರೋದ್ರಿಂದ ಇದನ್ನು ಆ ಕಡೆ ಟ್ರಾನ್ಸ್ಫರ್ ಮಾಡೋಣ. ಪ್ಲಸ್ 8 ಇರೋದು ಮೈನಸ್ 8 ಆಗುತ್ತೆ. ಎಕ್ಸ್ is equals to 0 minus 8 ಆಯಿತು. ಇದು ಅಥವಾ ಎಕ್ಸ್ is equals to 0 minus 6 ಆ ಕಡೆ ಹೋದ ತಕ್ಷಣ ಏನಾಗುತ್ತೆ? ಪ್ಲಸ್ 6 ಆಗುತ್ತೆ. ಎಕ್ಸ್ ಈಕ್ವಲ್ಸ್ ಏನಾಯಿತು? 0 ಮೈನಸ್ 8 ಮೈನಸ್ 8 ಆಯಿತು. ಇಲ್ಲಿ ಎಕ್ಸ್ ಈಕ್ವಲ್ಸ್ 6 ಆಗುತ್ತೆ, ಎಕ್ಸ್ ಈಕ್ವಲ್ಸ್ 6 ಆಗುತ್ತೆ. ಈಗ ನಾವು ಇದನ್ನು ನೆಗೆಟಿವ್ ಇರೋದನ್ನು, ಮೈನಸ್ ಇರೋದನ್ನು ತಗೊಳ್ಳಿಕ್ಕೆ ಬರಲ್ಲ. ಯಾಕಂತಂದರೆ ಇದು ಎತ್ತರ ಆಗಲಿ ಪಾದ ಆಗಲಿ ಯಾವಾಗಲೂ ಪಾಸಿಟಿವ್ ನಂಬರ್, ಧನ ಸಂಖ್ಯೆ ಆಗಿರುತ್ತೆ, ಸ್ವಾಭಾವಿಕ ಸಂಖ್ಯೆ ಆಗಿರುತ್ತೆ. ಅದಕ್ಕೆ ನಾವು ಯಾವುದನ್ನು ತಗೋಬೇಕು? ಎಕ್ಸ್ ಈಕ್ವಲ್ಸ್ 6ನ್ನು ತಗೋಬೇಕು. ಈಗ ಎಕ್ಸ್ ಈಕ್ವಲ್ಸ್ 6 ಅಂತಂದರೆ ಎತ್ತರ 6 ಆಗುತ್ತೆ. ಯಾಕಂದರೆ ನಾವು ಎತ್ತರವನ್ನು ಎಕ್ಸ್ ತೊಗೊಂಡಿದ್ದೀವಿ. ಎತ್ತರ ಈಕ್ವಲ್ಸ್ ಎಕ್ಸ್ ಈಕ್ವಲ್ಸ್ 6 ಸೆಂಟಿಮೀಟರ್ ಆಯಿತು. ಹಾಗೆಯೇ ಪಾದ ಏನಾಗುತ್ತಾಗ? ಪಾದ ಈಕ್ವಲ್ಸ್ 2 ಎಕ್ಸ್ ಪ್ಲಸ್ 4 ಅಂದರೆ 2 ಇಂಟು 6 ಪ್ಲಸ್ 4 ಆಗುತ್ತೆ. ಯಾಕಂದರೆ ಎಕ್ಸ್ ಜಾಗದಲ್ಲಿ ನಾವು 6 ಹಾಕಬೇಕಾಗತ್ತೆ. 2 ಇಂಟು 2 ಇಂಟು 6, 2 ಇಂಟು 6 ಪ್ಲಸ್ 4 ಆಯಿತು. ಎರಡು ಆರಲೆ ಎಷ್ಟು? 12. 12 ಪ್ಲಸ್ 4, 12 ಪ್ಲಸ್ 4 ಎಷ್ಟು? 16. ಎಷ್ಟಾಯಿತು? 16 ಸೆಂಟಿಮೀಟರ್ ಆಯಿತು. ಈಗ ಪಾದ 6 ಸೆಂಟಿಮೀಟರ್ ಆಯಿತು, ಎತ್ತರ ಎಷ್ಟಾಯಿತು? 16 ಸೆಂಟಿಮೀಟರ್ ಆಯಿತು. ಈಗ ನಾವು ವಿಸ್ತೀರ್ಣ ತೊಗೊಂಡ್ರೆ 16 ಆರಲೆ 96 ಆಗುತ್ತೆ. 96ರ ಅರ್ಧ ಅಂತಂದರೆ 48 cm² ಬರುತ್ತೆ. ಅರ್ಧ ಇಂಟು ಪಾದ ಇಂಟು ಎತ್ತರ, ಅರ್ಧ ಇಂಟು 6 ಇಂಟು 16, 16 ಆರಲೆ 96, 96 ಅರ್ಧ 48 cm² ಬರುತ್ತೆ. ಅಂದರೆ ನಮ್ಮ ಉತ್ತರ ಸರಿ ಇದೆ ಅಂತ ಆಯಿತು.